ಎಲ್ಲ ನನ್ನ ನೆಚ್ಚಿನ ಪ್ರೀತಿಯ ಸ್ನೇಹಿತರಿಗೆ ನಮಸ್ಕಾರ. ಸ್ನೇಹಿತರೆ, ಏನು ವಿಚಾರ ಅಂತಂದರೆ, ನಮಗೆ ಎದೆ ಹಾಲು ಕೊಟ್ಟು ನಮ್ಮನ್ನ ಜೀವನ ಕಾಪಾಡೋ ತಾಯಿ ನಮ್ಮ ಹೆತ್ತ ತಾಯಿ ಆದರೆ, ಇನ್ನು ತನ್ನ ಮೊಲೆ ಹಾಲು ಉಣಿಸಿ ನಮಗೆ ಜೀವನ ಕೊಡೋಂಥ ತಾಯಿ ಈ ಗೋಮಾತೆ ಸ್ನೇಹಿತರೆ. ಆಹಾರ ಇಲ್ದೇ ಪ್ಲಾಸ್ಟಿಕ್ ತಿಂತಾ ಇದೆ ನೋಡಿ ಸ್ನೇಹಿತರೆ. ಏ ನೋಡಿ, ಆ ಪ್ಲಾಸ್ಟಿಕ್ ಒಳಗಡೆ ಇರೋಂಥ ಪದಾರ್ಥಗಳನ್ನ ಕಿತ್ತು ಕಿತ್ತು ಪ್ಲಾಸ್ಟಿಕ್ನ ಒಳಗಡೆ ತಿಂತೈತೆ. ಆಹಾರ ಜೊತೆಗೆ ಪ್ಲಾಸ್ಟಿಕ್ ಸೇರಿದ್ರೆ ಅದ್ರ ಒಳಗಡೆ ಹೊಟ್ಟೆ ಕೆಟ್ಟಿ ಏನಾದ್ರು ಹೆಚ್ಚು ಕಮ್ಮಿ ಆದರೆ ಯಾರು ಹೊಣೆ ಸ್ನೇಹಿತರೆ? ರೋಡಿಗೆ ಬಿಟ್ಬಿಡ್ತಾರೆ. ರೋಡಲ್ಲಿ ಬರುವಂಥ ವಾಹನಗಳು ಗುದ್ದು ಅವು ಸತ್ತೋದ್ರೆ ಯಾರು ಹೊಣೆ? ಮೂಗ ಪ್ರಾಣಿಗಳು ಸ್ನೇಹಿತರೆ, ಅವಕ್ಕೆ ಮಾತು ಬರಲ್ಲ, ಬಾಯಿ ಬಿಟ್ಟು ಕೇಳೋಕ್ಕಾಗಲ್ಲ, ಹೇಳೋಕ್ಕಾಗಲ್ಲ. ಹೆಂಗೆ ಯಾ ನಾವು ಮನುಷ್ಯ ಅದನ್ನು ಅರ್ಥ ಮಾಡ್ಕೋಬೇಕು ಸ್ನೇಹಿತರೆ. ದಯಮಾಡಿ ಕಸನ ಪ್ಲಾಸ್ಟಿಕ್ಗಳನ್ನೆಲ್ಲ ರೋಡಿಗೆ ಎಸಿಬೇಡಿ. ಈ ಥರ ಮೂಕ ಪ್ರಾಣಿಗಳು ತಿಂದು ಹೆಚ್ಚು ಕಮ್ಮಿ ಆದರೆ ಯಾರು ಹೊಣೆ ಸ್ನೇಹಿತರೆ? ನಮಗೆ ದೇವರು ಶಾಪ, ಈ ಮೂಕ ಪ್ರಾಣಿಗಳ ಶಾಪ ನಮ್ಗೆ ಒಳ್ಳೇದಾಗಲ್ಲ. ದಯಮಾಡಿ ಗೋ ರಕ್ಷಣೆ ಮಾಡಿ, ರೋಡ್ಗೆ ಬಿಡಬೇಡಿ. ನೋಡಿ, ತನ್ನ ಹೊಟ್ಟೆ ತುಂಬಿಸ್ಕೊಳ್ಳೋಕ್ಕೋಸ್ಕರ ಗೋವನ್ನ ರೋಡ್ ರೋಡಲ್ಲಿ ಈ ಥರ ಮಾಡ್ತಾಯಿದ್ದಾರೆ. ಇವರು ಚೆನ್ನಾಗಿ ನೋಡ್ಕೊಂಡು, ಇವರು ಚೆನ್ನಾಗಿ ಸಾಕಿದ್ರೆ ನಮಗೂ ಅದೇ ಸಂತೋಷ. ಇವ್ರ ಹೊಟ್ಟೆಪಾಡು ನಡೀಲಿ, ಗೋಮಾತೆನೂ ಚೆನ್ನಾಗಿ ಸಾಕಿದ್ರೆ ನಮ್ಗೆ ಅದೇ ಸಂತೋಷ ಸ್ನೇಹಿತರೆ. ನಿಮಗೆಲ್ಲೇ ಗೋಮಾತೆ ಸಿಕ್ಕಿದ್ರೆ ಆಹಾರ ಹಾಕಿ ಉಳಿಸಿ, ಗೋಮಾತೆನ ಉಳಿಸಿ. ದಯಮಾಡಿ ನಮಗೆ ಹಾಲು ಕೊಟ್ಟು ನಮ್ಮನ್ನ ದಿನನಿತ್ಯ ಕಾಫಿ ಟೀ ಇಲ್ಲದೆ ನಮ್ಮದು ಜೀವನ ನಮ್ಮದು ಸಾಗಲ್ಲ ಮುಂದಕ್ಕೆ. ಆ ತಾಯಿ ಇಲ್ಲಾಂದರೆ ನಾವು ಏನು ಮುಂದೆ ಜೀವನ ನಡೆಯಲ್ಲ. ಹಾಲಿಲ್ಲ ಅಂದರೆ ಯಾವ ಬದುಕು, ಯಾವ ಮನುಷ್ಯನೂ ಬದುಕಲ್ಲ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಈ ವಿಡಿಯೋ ಮಾಡೋಕ್ಕೆ ನಾಲ್ಕೈದು ಏರಿಯಾ ಸುತ್ತಿ ಈ ವಿಡಿಯೋ ಮಾಡಿದ್ದೀನಿ ಸ್ನೇಹಿತರೆ. ನಿಮಗೆ ಒಳ್ಳೆಯದು ಒಳ್ಳೇದು ಹೇಳಬೇಕು ಅನ್ನೋದು ನನ್ನ ಆಸೆ, ತೋರಿಸಿದ್ದೀನಿ. ನಿಮ್ಗೇನಾದ್ರು ಇಷ್ಟ ಆದರೆ ದಯಮಾಡಿ ಈ ವಿಡಿಯೋನ ಶೇರ್ ಮಾಡಿ. ನೀವು ಶೇರ್ ಮಾಡಿದಷ್ಟು ಎಲ್ರಿಗೂ ತಲುಪತ್ತೆ. ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಜೈ ಕರ್ನಾಟಕ ಮಾತೆ, ಜೈ ಭುವನೇಶ್ವರಿ, ಜೈ ಹಿಂದ್. ಎಲ್ಲ ನಿಮಗೆ ಬಿಟ್ಟಿದ್ದು ಸ್ನೇಹಿತರೆ, ಏನು ಮಾಡಬೇಕು ಬಿಡಬೇಕು ಅನ್ನೋದು ನಿಮಗೆ ಬಿಟ್ಟಿದ್ದು. ದಯಮಾಡಿ ಗೋವುಗಳನ್ನ ಉಳಿಸಿ, ಗೋಮಾತೆನ ಉಳಿಸಿ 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 ಅಂತ ಕೇಳ ಕಳಕಳಿಯಾಗಿ ಪ್ರಾರ್ಥನೆ ಮಾಡ್ತಾಯಿದ್ದೀನಿ. ನಿಮಗೆಲ್ಲರೂ ಗೋಮಾತೆ ಸಿಕ್ಕಿದ್ರೆ ಆಹಾರ ಹಾಕಿ, ದಯಮಾಡಿ ಆಹಾರ ಹಾಕಿ ಕಾಪಾಡಿ.